ನಮ್ಮ ರಾಘು ಸರ್ ಮನೇಲಿ ಎರಡನೇ ಸಲ, ಎರಡು ಸಲ ಮಾಡಿದ್ದಾರೆ, ಇದು ಮೂರನೇ ಸಲ. ಮೊದಲು ಎರಡು ಸಲ ಮಾಡಿದಾಗ ಬರೋದಕ್ಕೆ ಇಲ್ಲಿ ಆಗಿರಲಿಲ್ಲ, ಮೂರನೇ ಸಲ ಬಂದಿದ್ದೀನಿ. ಇಷ್ಟು ಹತ್ರ ಇದ್ರೂ ಇಲ್ಲಿಗೆ ಬಂದಿಲ್ಲ, ಇದೇ ರೋಡಲ್ಲೇ ಓಡಾಡಿದ್ದೀವಿ. ಬಟ್ ಇಲ್ಲಿ ಬ್ರಿಡ್ಜ್ ಪಕ್ಕದಲ್ಲೇ ಇದೆ, ಬರ್ತಾ ಇದೆ. ಇದು ಯಾವುದೋ ಒಂದು ಫಾರೆಸ್ಟ್ ಏರಿಯಾಗೆ ಹೋದಂಗೆ ನಮ್ಮ ಮಕ್ಳಂತೀರ, ಸರ್ ಎಲ್ಲಿ ಕರ್ಕೊಂಡು ಹೋಗ್ತೀಯಪ್ಪ, ಒಳ್ಳೆ ಪಿಕ್ನಿಕ್ ತರ ಹೋಯ್ತಾನೆ ಇದೆಯಾ, ಇನ್ನು ಎಷ್ಟು ದೂರ ಹೋಗೋದು ಅಂತ.
ನಾನು ಅಲ್ಲಿ ಬರ್ತಾ ಬರ್ತಾ ಸಿಗ್ತಾನೆ ಇಲ್ವಲ್ಲ ಸಿಗ್ತಾನೆ ಇಲ್ವಲ್ಲ ಅಂತ ನೋಡ್ತಾ
ಇನ್ನು ಸಿಗ್ತಾನೆ ಇಲ್ವಲ್ಲ ನಮ್ಮ ಮಕ್ಳು ಅಂತವ್ರೆ, ಎಲ್ಲಿ ಕರ್ಕೊಂಡು ಹೋಯ್ತಾ ಇದೀಯಪ್ಪ ಅಂತ ಅಂತವ್ರೆ.
ನಮಗೆ ಪಕ್ಕಡ ಆಗೋಗ್ಬಿಟ್ಟು ಬಿಡಿ, ಸುತ್ತಾಡ್ ಸುತ್ತಾಡ್ ಬಿಡ್ತಾವೆ ಬೈಕ್ ಆಗೋದು ಸರಿ.
ಆ ಸ್ವಲ್ಪ ನೆನ್ನೆ ಎಲ್ಲ ಟೂರ್ಗೆ ಹೋಗಿ ಜಿ ಎನ್ ಎಸ್ ಫ್ಯಾಂಟಸಿ ಪಾರ್ಕಲ್ಲಿ ಗಂಟ್ಲೆಲ್ಲ ಕಟ್ಟಿದೆ ಮಕ್ಕಳೆಲ್ಲ, ಹಂಗಾಗಿ.
ಗೊತ್ತಾಗ್ತಾ ಇದೆ.
ಆ, ಇವತ್ತು ನಮ್ಗೆ ನಿಜಕ್ಕೂ ನಮ್ಮ ಸ್ಥಳೀಯ ಪ್ರತಿಭೆಯಾದಂತಹ ಉಮೇಶ್ ತೆಂಕನಹಳ್ಳಿ ಅವರು ಆ, ನಮ್ಮ ಚನ್ನರಾಯ ಪಟ್ಟಣದ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ತೆಂಕನಹಳ್ಳಿಯ ಕೃಷಿಕ ಕುಟುಂಬದಲ್ಲಿ ಇವರು ಜನಿಸಿರ್ತಾರೆ. ಇವರ ಹೆಸರನ್ನ ಪಕ್ಕದಲ್ಲಿ ಅವರ ಜನ್ಮಸ್ಥಳವಾದಂತಹ ತೆಂಕಣಿಯನ್ನ ಸೇರಿಸಿಕೊಂಡು ಅವರು ತಮ್ಮ ಕೊಡುಗೆಯನ್ನ ಈ ನಾಡಿಗೆ ನೀಡ್ತಿರೋದು ನಿಜ- ನಿಜಕ್ಕೂ ನಮ್ಮೆಲ್ಲರಿಗೂ ಒಂದು ಹರ್ಷ. ಈ ನಾಡಿನ ಕಲೆ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಇವರು ತನ್ನದೇ ಆದಂತಹ ಕೊಡುಗೆಯನ್ನ ಇವರು ಕೊಡ್ತಾ ಇದ್ದಾರೆ. ಬಾಲ್ಯದಲ್ಲಿ ಇವರಿಗೆ ಹಲವಾರು ಆ, ವಿಚಾರಗಳಲ್ಲಿ ಆ, ಸಾಹಿತ್ಯಿಕವಾಗಿ ಹಾಗೂ ಸಂಸ್ಕಾರವಂತರಾಗಿ ಇವರಿಗೆ ವಿಚಾರಗಳು ತಮ್ಮ ಮನಸ್ಸಿನಲ್ಲಿ ಮೂಡಿ ಇವರಿಗೆ ಚಿಕ್ಕದಿಂದಲೂ ಕೂಡ ಹಲವಾರು ಆ ಸಾಹಿತ್ಯಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ರು. ನಂತರ ಇವರು ತಮ್ಮ ತಂದೆ ತಾಯಿಗಳಾದಂತಹ ತೆಂಕನಹಳ್ಳಿಯ ನಂಜೇಗೌಡ ಹಾಗೂ ಗೌರಮ್ಮ ದಂಪತಿಗಳ ಸುಪುತ್ರನಾಗಿ ಜನಿಸಿ ತಮ್ಮ ಬಾಲ್ಯದ ಅನುಭವಗಳನ್ನು ಹಾಗೂ ಅವರು ಪಡೆದಂತಹ ಹಳ್ಳಿಯ ಸೊಡಗ ಸೊಗಡನ್ನು ತಮ್ಮ ನಾಡಿಗೆ ಪರಿಚಯಿಸಬೇಕಂತ ಅವರು ಹಲವಾರು ಆ ವಿಧ ವಿಧವಾದಂತಹ ಆ, ಯೋಜನೆಗಳನ್ನು ಹಮ್ಮಿಕೊಂಡು ನಮ್ಮ ಈ ನಾಡಿಗೊಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ತಮ್ಮ ಓದು ಬರಹವಷ್ಟೇ ಶಿಕ್ಷಣವಲ್ಲದೆ ಸತ್ಯವನ್ನು ಚೆನ್ನಾಗಿ ಬಲ್ಲವರಾದಂತಹ ಇವರು ಯುವ ಸಮುದಾಯಕ್ಕೆ ಒಂದು ಒಳ್ಳೆಯ ದಾರಿಗೆ ತೆಗೆದುಕೊಂಡು ಹೋಗುವಂತಹ ಕಾರ್ಯದಲ್ಲಿ ಇವರು ತೊಡಗಿದ್ದಾರೆ. ತಮ್ಮ ಕಾಲೇಜು ದಿನಗಳಲ್ಲೇ ಗ್ರಾಮದ ಹುಡುಗರನ್ನು ಕಟ್ಟಿಕೊಂಡು ಅವರಿಗೆ ಗ್ರಾಮೀಣ ಕಲೆಗಳಾದ ಕೋಲಾಟ, ಜನಪದ ಗೀತೆ, ನೃತ್ಯ ಮುಂತಾದ ಕಲೆಗಳನ್ನು ಪರಿಚಯ ಮಾಡಿಸುವ ಜೊತೆಗೆ ಆ ದಿನಗಳಲ್ಲಿ ಪಟ್ಟಣದಲ್ಲಿ ರಂಗ ಚಟುವಟಿಕೆಗಳಲ್ಲೂ ಕೂಡ ತೊಡಗಿ ಜನಪದ ತಜ್ಞರಾದಂತಹ ನನ್ನ ಗುರುಗಳಾದಂತಹ ಡಾಕ್ಟರ್ ಚಂದ್ರು ಕಾಳನಹಳ್ಳಿಯವರು, ಇವರು ನಾನು ಚುಂಚನಗಿರಿ ಕಾಲೇಜ್ ಇದ್ದಾಗ ನನಗೂ ಅವರು ಕನ್ನಡ ಉಪನ್ಯಾಸಕರಾಗಿದ್ರು. ಬಟ್ ಇವರಿಗೂ ಕೂಡ ಅವರಿಗೆ ಆ ಗುರುಗಳಾಗಿದ್ದಾರೆ. ಅವರ ಜೊತೆ ಸೇರಿದ್ದಾರೆ. ಇವರು ನಾಟಕದಲ್ಲಿ ತುಂಬಾ ನಾಟಕಗಳನ್ನು ಅವರು ಮಾಡಿಸಿದ್ರು. ನಾನು ಕೂಡ ಒಂದೆರಡು ನಾಟಕಗಳಲ್ಲಿ ಭಾಗವಹಿಸಿದೆ. ಆ, ಅವರು ತುಂಬಾ ಚೆನ್ನಾಗಿ ಚಂದ್ರು ಸರ್ ಅವರು ಹೇಳ್ಕೊಡ್ತಿದ್ರು. ಅವರ ಜೊತೆ ಇವರು ಕೂಡ ಅನುಭವ ಪಡ್ಕೊಂಡಿರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ. ರಂಗ ಚಟುವಟಿಕೆಗಳಲ್ಲಿ ಇವರಿಗೆ ಮೂಡಿದ ಆಸಕ್ತಿ ಇಂದಿಗೂ ಬಾಡದ ಚಿಲುಮೆಯಾಗಿದ್ದು ಆ ಕ್ಷೇತ್ರದಲ್ಲಿಯೇ ತಮ್ಮ ಜೀವನವನ್ನು ಕಂಡುಕೊಳ್ಳುವ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ದೇಶದ ಹೆಸರಾಂತ ರಂಗ ನಿರ್ದೇಶಕರಾದಂತಹ ರಘುನಂದನ್ ಅವರ ಶಿಷ್ಯರಾಗಿ ಕೆಲಸ ಮಾಡಿರುವ ಜೊತೆಗೆ ಪ್ರಮುಖ ಆ, ರಂಗ ನಿರ್ದೇಶಕರಾದಂತಹ ಬಸಲಿಂಗಯ್ಯ, ಕೃಷ್ಣಮೂರ್ತಿ ಕವತ್ತರ್, ಜೀವನ್ ರಾಮಸುಳ್ಯ, ಪುರುಷೋತ್ತಮ್ ತಾವಟಟ್, ಜೆನ್ನಿ ಮುಂತಾದವರಿಂದ ತಮ್ಮ ಕಲಿಕೆಯ ದಾಹವನ್ನು ಸ್ವಲ್ಪವಾದರೂ ಇಂಗಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದ ಈ ಕಲಾ ಪ್ರತಿಭೆ ಇನ್ನಷ್ಟು ಕಲಿಯಬೇಕೆಂಬ ಉದ್ದೇಶದಿಂದ ಬೆಂಗಳೂರಿನಲ್ಲಿರುವ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಪ್ರವೇಶ ಪಡೆದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವ ನಿರ್ದೇಶಕರುಗಳಾದಂತಹ ಚಿದಂಬರ ರಾವ್ ಜಂಬೆ, ಕೇರಳದ ರಮೇಶ್ ವರ್ಮಾ, ಅಸ್ಸಾಂನ ಅನೂಪ್ ಆ, ಅಜಾರಿಕ್, ಬಿಹಾರದ ಅರುಣ್ ಕುಮಾರ್, ದೆಹಲಿಯ ಚೌತಿ ಚಕ್ರವರ್ತಿ, ವಾಸು ಜೋಸೆಫ್, ಮಿತ್ರ ಮಿಶ್ರಾ ಮುಂತಾದ ನಿರ್ದೇಶಕರ ಸಂಗಡದಲ್ಲಿ ಇವರು ಕೆಲಸ ಮಾಡಿದ ಅನುಭವವನ್ನ ಹೊಂದಿದ್ದಾರೆ. ಅದರ ಜೊತೆಗೆ ಇವರು ಒಂದು ಪ್ರತಿಮಾ ಟ್ರಸ್ಟ್ ಅನ್ನ ಒಂದು ಸ್ಥಾಪನೆಯನ್ನ ಮಾಡಿ ಅದರಲ್ಲಿ ರಾಷ್ಟ್ರೀಯ ನಾಟಕ ಶಾಲೆಯಲ್ಲಿ ಯಶಸ್ವಿ ತರಬೇತಿಯನ್ನ ಪೂರ್ಣಗೊಳಿಸಿದ ಬಳಿಕ ಅನೇಕ ಉತ್ತಮ ಅವಕಾಶಗಳು ಇವರನ್ನು ಹುಡುಕಿಕೊಂಡು ಬಂದು ಬಂದರು. ಗ್ರಾಮೀಣ ಪ್ರದೇಶದ ಮಕ್ಕಳ ಹಾಗೂ ಯುವ- ಯುವಕರ ಮೂಲಕ ತಮ್ಮ ಕಲಿಕೆಯ ಪ್ರದರ್ಶನವಾಗಬೇಕೆಂಬ ಕನಸು ಕೊಟ್- ಕಟ್ಟಿಕೊಂಡು ಅದಕ್ಕೆಂದು ತಮ್ಮನ್ನೇ ತಾವು ಆ, ಮುಡಿಪಾಗಿಟ್ಟುಕೊಂಡಿದ್ದಾರೆ. ತಮ್ಮ ತವರಿನಲ್ಲೊಂದು ರಂಗ ಪ್ರಪಂಚವನ್ನು ತೆರೆಯಬೇಕೆಂಬ ಮಹದಾಸೆಯಿಂದ ಪ್ರತಿಮಾ ಟ್ರಸ್ಟ್ ಅನ್ನು ಎಂಬ ಸಂಸ್ಥೆಯನ್ನು ಹುಟ್ಟು ಹಾಕಿ ಸಾಮಾನ್ಯ ಮನಸ್ಕರೊಂದಿಗೆ ಅದಕ್ಕೆ ನೀರೆರೆಯುವಂತಹ ನಿರಂತರ ಕಾಯಕದಲ್ಲಿ ಮುಂದಾಗಿದ್ದಾರೆ. ಆರಂಭ ದಿನಗಳಲ್ಲಿ ಅನೇಕ ಸಂಕಷ್ಟಗಳನ್ನು ಎದುರಿಸಿದರೂ ತಮ್ಮ ದೃಢ ಸಂಕಲ್ಪದಿಂದ ಎಲ್ಲವನ್ನೂ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಮುಂದಾಗಿದ್ದು ಪ್ರಗತಿಯ ಹಾ- ಹಾದಿಯಲ್ಲಿದ್ದಾರೆ. ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಂದ ಮೊದಲುಗೊಂಡು ಪದವಿ ತರಗತಿವರೆಗಿನ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನಾಟಕ, ಜನಪದ ನೃತ್ಯಗಳಾದ ಕಂಸಾಳೆ, ರಂಗದ ಕುಣಿತ, ಸೋಮನ ಕುಣಿತ, ವೀರಗಾಸೆ ಕುಣಿತ, ಸೋಬಾನೆ ಪದ ಮುಂತಾದವುಗಳ ತರಬೇತಿಯನ್ನ ನೀಡುತ್ತಿದ್ದಾರೆ. ಇವರಿಂದ ತರಬೇತಿ ಪಡೆದ ನೂರಾರು ಮಕ್ಕಳು ರಾಜ್ಯ ಮಟ್ಟದ ಅನೇಕ ಸ್ಪರ್ಧೆಗಳಲ್ಲಿ ವಿಜೇತರಾಗುವುದಲ್ಲದೆ ತಮ್ಮ ಜೀವನದಲ್ಲೂ ಮಹತ್ವದ ಬದಲಾವಣೆಗಳನ್ನು ಕಂಡುಕೊಂಡ ಸಾರ್ಥಕ ಭಾವದಲ್ಲಿದ್ದಾರೆ. ತಮ್ಮ ಟ್ರಸ್ಟ್ ಟ್ರಸ್ಟ್ನ ಸದಸ್ಯರುಗಳೊಳಗೊಂಡ ಕಲಾ ತಂಡವನ್ನು ಸೃಷ್ಟಿಸಿಕೊಂಡು ಜನಪದ ಗೀತೆಗಳ ಪ್ರದರ್ಶನದ, ಜನಪದ ಗುಲಿ ಹಾಗೂ ನಾಟಕಗಳ ಪ್ರದರ್ಶನಗಳನ್ನು ಮಾಡುವ ಮೂಲಕ ಸೈ ಎನಿಸಿಕೊಂಡಿದ್ದಾರೆ. ಪ್ರತಿಮಾ ಟ್ರಸ್ಟ್ನ ಹಲವಾರು ಚಟುವಟಿಕೆಗಳಲ್ಲಿ ಪ್ರಮುಖವಾಗಿ ಮಕ್ಕಳಿಗಾಗಿ ರೂಪಿಸಿರುವ ಕಥೆಗಳನ್ನು ಹೇಳುವ ಮತ್ತು ಕೇಳುವ ಕಥಾ ಸುಗ್ಗಿ ಎಲ್ಲರ ಗಮನ ಸೆಳೆದಿದ್ದರೆ, ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಪ್ರಮುಖರನ್ನು ಹೊಂದಿರುವ ಚಿಂತನ ಮಂಥನ ಕ್ರಿಯಾಶೀಲ ರಾಜ್ಯ ವೇದಿಕೆಯ ಮೂಲಕ ನಾಡಿನಾದ್ಯಂತ ಪ್ರಚಲಿತ ವಿದ್ಯಮಾನಗಳು ಹಾಗೂ ಜೀವನದ ಮೌಲ್ಯಗಳನ್ನು ತಿಳಿಸುವ ಚಿಂತನೆಗಳನ್ನು ಪದವಿ ತರಗತಿ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತಿದೆ. ಇಷ್ಟೆಲ್ಲ ಚಟುವಟಿಕೆಗಳ ನಡುವೆ ತಮ್ಮ ಜೊತೆಗಾರರೊಂದಿಗೆ ಸೇರಿಕೊಂಡು ಪರಿಸರ ಜಾಗೃತಿಯನ್ನು ಮೂಡಿಸುವ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುವುದು ನಮ್ಮ ಪರಿಸರ ಆ, ಕಾಳಜಿಗೆ ಒಂದು ಅಮೂಲ್ಯವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಉಮೇಶ್ ಅವರ ಕಲಾ ಸೇವೆಯಲ್ಲಿ ಮಹತ್ವದ ಸ್ಥಾನ ಪಡೆದಿರುವಂತಹ ಕೈದಿಗಳ ಮನ ಪರಿವರ್ತನೆಗಾಗಿ ಕಾರಾಗೃಹದಲ್ಲಿ ನಾಟಕ ತರಬೇತಿ ನಡೆಸಿ ಕೈದಿಗಳಿಂದಲೇ ನಾಟಕ ಪ್ರದರ್ಶನ ಮಾಡಿಸಿರುವುದು ಇವರ ಹೆಮ್ಮೆ. ಹಾಸನ ಜಿಲ್ಲಾ ಕಾರಾಗೃಹದ ಅಧೀಕ್ಷಕರ ಸಹಕಾರದೊಂದಿಗೆ ಇವರೇ ರಚಿಸಿದ ನಾಟಕದ ತಾಲೀಮು ನಡೆಸಿ ನ್ಯಾಯಾಧೀಶರುಗಳ ಸಮ್ಮುಖದಲ್ಲಿ ಪ್ರದರ್ಶನ ನೀಡಿದ್ದು ಮತ್ತೊಂದು ಹೆಗ್ಗಳಿಕೆಯಾಗಿದೆ. ಪ್ರತಿ ವರ್ಷ ಅದೊಂದು ಹೆಗ್ಗಳಿಕೆ. ನಿಜಕ್ಕೂ ಕೈದಿಗಳಿಂದ ಇವರು ಪ್ರದರ್ಶನ ನೀಡಿರುವುದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ.
ಪ್ರತಿ ವರ್ಷ ಮಕ್ಕಳಿಗೆ ರಂಗ ತರಬೇತಿ ಶಿಬಿರಗಳನ್ನು ಆಯೋಜಿಸುತ್ತಿದ್ದು, ಮಕ್ಕಳಲ್ಲಿ ರಂಗಾಸಕ್ತಿ ಮೂಡಿಸುವ ಜೊತೆಗೆ ಪರಸ್ಪರ ಸ್ನೇಹ ಸೌಹಾರ್ದತೆಯನ್ನು ಸಾರುವ ಅನೇಕ ಪ್ರಯೋಗಗಳನ್ನು ಯಶಸ್ವಿಯಾಗಿ ಮಾಡುತ್ತಿದ್ದಾರೆ. ಕ್ರಾಫ್ಟ್ ವರ್ಕ್, ಪೈಂಟಿಂಗ್, ಮಣ್ಣಿನಿಂದ ಗೊಂಬೆಗಳನ್ನು ತಯಾರು ಮಾಡುವ ಮೂಲಕ ಮಕ್ಕಳಲ್ಲಿನ ಕ್ರಿಯಾಶೀಲತೆಯನ್ನು ಬೆಳಕಿಗೆ ತಂದಿರುವುದು ಇವರದು ಮಕ್ಕಳಲ್ಲೂ ಕೂಡ ಒಂದು ಸೃಜನಶೀಲತೆಗೆ ಒಂದು ಆ, ಒಂದು ಪ್ರೋತ್ಸಾಹವನ್ನ ನೀಡಿದ್ದಾರೆ. ವಿವಿಧ ಇಲಾಖೆಗಳ ಕಚೇರಿಗಳಿಗೆ ಭೇಟಿ ನೀಡುವುದು ಹಾಗೂ ತಮ್ಮ ಪೋಷಕರೊಂದಿಗೆ ಒಟ್ಟಾಗಿ ಹೊರಸಂಚಾರ ಮಾಡುವುದು ಮುಂತಾದವುಗಳ ಮೂಲಕ ಮಕ್ಕಳ ಸಹ ಸಾಮಾನ್ಯ ಜ್ಞಾನವನ್ನು ಕೂಡ ಹೆಚ್ಚಿಸುವಲ್ಲಿ ನೆರವಾಗುತ್ತಿದ್ದಾರೆ. ಸಾಹಿತ್ಯಾಸಕ್ತಿ, ಇವರಿಗೆ ಸಾಹಿತ್ಯಾಸಕ್ತಿ ಎಷ್ಟಿದೆ ಅಂದ್ರೆ ರಂಗಭೂಮಿಯಲ್ಲಿದ್ದ ಅಭಿನಯದ ನಟ್- ನಂಟಿನ ಜೊತೆಗೆ ನಾಟಕಗಳನ್ನು ರಚಿಸುವ ನಿಟ್ಟಿನಲ್ಲೂ ಮುಂದೆ ಸಾಗಿದ್ದು ಅನೇಕ ನಾಟಕಗಳನ್ನು ಬರೆದಿದ್ದಾರೆ. ಅವುಗಳಲ್ಲಿ ನಮಗೂ ಬದುಕು ಕೊಡಿ, ಪರಿವರ್ತನೆ, ಹಳಿ ತಪ್ಪಿದ ಬದುಕು, ಟೋಬಾ ಟೆಕ್ ಸಿಂಗ್, ಕಾಲನ ಕುಣಿಕ ನಾಟಕಗಳು ಮುದ್ರಿತ ಕಾಣಬೇಕಿದೆ. ಈವರೆಗಿನ ತಮ್ಮ ಜೀವನದ ಪಯಣದಲ್ಲಿ ಅನೇಕ ನಾಟಕಗಳನ್ನು ನಿರ್ದೇಶಿಸಿದ್ದು, ಸ್ವತಃ ಅಭಿನಯವನ್ನು ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಹಲವಾರು ನಾಟಕಗಳಲ್ಲಿ ವಸ್ತ್ರ ವಿನ್ಯಾಸವನ್ನು ಮಾಡಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಮುಂಬೈನಲ್ಲಿ ನಡೆದ ನಾಟಕೋತ್ಸವದಲ್ಲಿ ಮೂರು ಬಾರಿ ಉತ್ತಮ ವಸ್ತ್ರ ವಿನ್ಯಾಸಕ್ಕೆ ಪುರಸ್ಕಾರ ಲಭಿಸಿದ್ದು ಇವರ ಕೀರ್ತಿಗೆ ಸೇರಿದ ಮತ್ತೊಂದು ಗುರಿಯಾಗಿದೆ. ನಿಜಕ್ಕೊಂದು ಗರಿ, ಇವರು ಮುಂಬೈನಲ್ಲಿ ಮೂರು ಬಾರಿ ಇವರು ನಾಟಕೋತ್ಸವಕ್ಕೆ ಆ ಫ್ಯಾಷನ್ ಅದಕ್ಕೆ ಡ್ರೆಸ್ ಡಿಸೈನಿಂಗ್ಗೆ ಪುರಸ್ಕಾರ ಸಿಕ್ಕಿರೋದು ನಿಜಕ್ಕೂ ಒಂದು ಹೆಮ್ಮೆ. ಅದೇ ರೀತಿ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮ ಅಭಿಲಾಷೆಯನ್ನು ಮುಂದುವರಿಸಿದ ಪರಿಣಾಮ ಗ್ರಾಮೀಣ ಜೀವನದ ಆಧಾರವುಳ್ಳ ಕಪ್ಪು ಹಲ್ಲಿನ ಕತೆ ಎಂಬ ಕಾದಂಬರಿಯನ್ನು ರಚಿಸಿ ಜನಮನ್ನಣೆಗೊಂಡಿದ್ದಾರೆ. ನಿರುಪಯುಕ್ತ ವಸ್ತುಗಳಿಂದ ನಾಟಕಗಳಿಗೆ ವಸ್ತ್ರ ವಿನ್ಯಾಸ, ಆಕರ್ಷಕ ನೆನಪಿನ ಕಾಣಿಕೆಗಳು, ಗೃಹೋಪಯೋಗಿ ವಸ್ತುಗಳನ್ನು ತಯಾರು ಮಾಡುವ ಕಲೆಯನ್ನು ಕರಗತ ಮಾಡಿಕೊಂಡಿದ್ದು ಇವರ ಪ್ರಯೋಜನವು ನಮ್ಮ ಮುಂದಿನ ಪೀಳಿಗೆಗೆ ದೊರೆಯಬೇಕಿದೆ. ರಂಗಶಾಲೆಯ ಕನಸು, ಇವರ ಮುಂದಿನ ಕನಸು. ರಂಗಭೂಮಿ ಕ್ಷೇತ್ರದಲ್ಲಿ ಇವರು ಸಲ್ಲಿಸುತ್ತಿರುವ ಸೇವೆ ಹಾಗೂ ಉತ್ತಮ ವಸ್ತ್ರ ವಿನ್ಯಾಸಕ್ಕಾಗಿ ಸಿಜಿಕೆ ಯುವರಂಗ ಪುರಸ್ಕಾರಕ್ಕೆ ಇವರು ಪಾತ್ರರಾಗಿದ್ದು, ಇವರ ಸಕ್ರಿಯ ಕಲಾ ಸೇವೆ ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಗೌರವಿಸಿ ಸನ್ಮಾನಿಸಿವೆ. ತಮ್ಮ ಅನುಭವಗಳನ್ನು ಮುಂದಿನ ಪೀಳಿಗೆಗೆ ಧಾರೆ ಎರುವ ಸಲುವಾಗಿ ಪಟ್ಟಣದಲ್ಲೊಂದು ರಂಗಶಾಲೆ ಆರಂಭಿಸಬೇಕೆಂಬ ಮಹದಾಸೆಯನ್ನು ಹೊಂದಿರುವ ಉಮೇಶ್ ಅವರು ಇದಕ್ಕಾಗಿ ಅವಿರತ ಪ್ರಯತ್ನದಲ್ಲಿ ಸಾಗಿದ್ದಾರೆ. ಇವರ ಆಶಯಗಳನ್ನು ಸಾಕಾರಗೊಳಿಸುವ ಪ್ರೋತ್ಸಾಹ ಸಮಾಜದಿಂದ ಸಿಗಬೇಕಾಗಿದೆ. ಇದಕ್ಕೆ ನಮ್ಮೆಲ್ಲರೂ ಕೂಡ ಸಹಕಾರ ಖಂಡಿತ ಸಿಗುತ್ತೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ. ನಂತರದಲ್ಲಿ ಇವರೊಂದು ರಂಗಲೋಕವನ್ನ ನಿರ್ಮಿಸಬೇಕು ಅಂತ ತುಂಬಾ ಕನಸನ್ನ ಕಟ್ಟಿದ್ದಾರೆ. ನಿತ್ಯದ ರಂಗ ಚಟುವಟಿಕೆಗಳಾಗಿ ರಂಗಲೋಕ ನಿರ್ಮಾಣದ ತಮ್ಮ ಕನಸನ್ನು ಸಾರ್ಥಕ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಯಶಸ್ಸಿನ ಹಾದಿಯಲ್ಲಿ ಸಾಗಿ- ಸಾಗಿದ್ದು, ಪ್ರತಿಮಾ ಟ್ರಸ್ಟ್ನ ಸಂಚಾಲಕರಾದಂತಹ ಎ ಎಲ್ ನಾಗೇಶ್ ಅವರ ಮನೆಯ ಮೇಲೆ ರಂಗಾಸಕ್ತರ ನೆರವಿನಿಂದ ಪುಟ್ಟದೊಂದು ಅಚ್ಚುಕಟ್ಟಾದ ರಂಗಲೋಕ ನಿರ್ಮಾಣ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದರ ಸಾರ್ಥಕತೆ ಸಂಗಡ ಹೊಸದೊಂದು ರಂಗ ಚಾವಡಿಯನ್ನು ಹುಟ್ಟುಹಾಕುವ ಕನಸನ್ನ ಕಂಡಿದ್ದಾರೆ. ಇನ್ನೂ ಅನೇಕ ಕನಸನ್ನ ಕಂಡಿರುವಂತಹ ಶ್ರೀ ಉಮೇಶ್ ತೆಂಕನಹಳ್ಳಿ ಅವರಿಗೆ ನಿಜಕ್ಕೂ ನಮ್ಮೆಲ್ಲರ ಒಂದು ಸಹಕಾರ ಹಾಗೂ ಇಷ್ಟೊಂದು ಪ್ರತಿಭಾವಂತರು ನಮ್ಮ ನಡುವೆ ಇವತ್ತು ಈ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಆಗ್ತದೆ. ಇವತ್ತು ಅವರ ನಾಟಕದ ಜಲಕಗಳನ್ನ ಹಾಗೂ ಹಲವಾರು ಮಜಲುಗಳನ್ನ ನೋಡೋಣ, ಕೇಳೋಣ ಅಂತ ಹೇಳ್ತಾ ಇವರಿಗೆ ಪ್ರೀತಿಪೂರ್ವಕವಾಗಿ ನಮ್ಮ ಮಾಸದ ನೆನಪಿನ ಬಳಗದ ಎಲ್ಲರ ಪರವಾಗಿ ಅವರಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ ಹಾಗೂ ಒಂದು ಅವರ ಪರಿಚಯವನ್ನು ಮಾಡಿಕೊಳ್ಳಲು ಅವಕಾಶ ಮಾಡಿಕೊಂಡ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತಿದ್ದೇನೆ. ಜೈ ಹಿಂದ್.